ನಮಸ್ಕಾರ ವಿದ್ಯಾರ್ಥಿಗಳೇ, ನನ್ನ ಇಂದಿನ ತರಗತಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ತರಗತಿಯಲ್ಲಿ 9ನೇ ತರಗತಿಯ 7ನೆಯ ಪದ್ಯಪಾಠವಾದಂತಹ ವಚನಗಳನ್ನು ರಚನೆ ಮಾಡಿರುವಂತಹ ವಚನಕಾರ ಜೇಡರ ದಾಸಿಮಯ್ಯ. ಈ ತರಗತಿಯಲ್ಲಿ ವಚನಗಳು ಎಂದರೆ ಏನು, ವಚನಗಳನ್ನು ರಚನೆ ಮಾಡಿರುವ ಜೇಡರ ದಾಸಿಮಯ್ಯನ ಪರಿಚಯದೊಂದಿಗೆ ಪದ್ಯವನ್ನು ರಾಗವಾಗಿ ಹಾಡುವ ಮುಖಾಂತರ ಪದ್ಯದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ. ಇನ್ನು ಪದ್ಯಕ್ಕೆ ಬೇಕಾದಂತಹ ಪೂರ್ವ ತಯಾರಿ ತಿಳಿದುಕೊಳ್ಳುವುದಕ್ಕೆ ಮೊದಲಿಗೆ ಜೇಡರ ದಾಸಿಮಯ್ಯನ ಬಗ್ಗೆ ಒಂದು ಸಣ್ಣ ಕತೆ. ಈ ಕಥೆಯು ವಿದ್ಯಾರ್ಥಿಗಳಿಗೆ ಜೀವನದ ಮೌಲ್ಯವನ್ನು ಕಲಿಸಿಕೊಡುತ್ತದೆ. ಜೇಡರ ದಾಸಿಮಯ್ಯ ಒಬ್ಬ ವಚನಕಾರ, ಒಬ್ಬ ಕವಿ, ಹಾಗೆಯೇ ರಾಮನಾಥನ ಅನನ್ಯ ಭಕ್ತ. ಇವನು ತೀರಾ ಬಡವನಾಗಿದ್ದು ಒಂದೊತ್ತಿನ ಊಟಕ್ಕೂ ಕೂಡ ಕಷ್ಟಪಡುವಂತಹ ಪರಿಸ್ಥಿತಿ ಅವನದು. ಬಟ್ಟೆಯನ್ನು ನೇಯುತ್ತಾ ಆ ಬಟ್ಟೆಯನ್ನು ಮಾರಿ ಬಂದಂತಹ ಹಣದಿಂದ ಜೀವನವನ್ನು ಸಾಗಿಸುತ್ತಿರುತ್ತಾನೆ. ಬಟ್ಟೆ ನೇಯ್ದರೆ ಜೀವನ, ಬಟ್ಟೆ ಯಾರಾದರೂ ಕೊಂಡುಕೊಂಡರೆ ಅವನಿಗೆ ಆವತ್ತಿನ ಊಟ ಸಿಗುತ್ತದೆ, ಇಲ್ಲವಾದರೆ ಉಪವಾಸವೇ ಗತಿ. ಆದರೂ ಕೂಡ ಅವನು ರಾಮನಾಥನನ್ನು ಅನನ್ಯವಾಗಿ ಪೂಜಿಸುವ ಭಕ್ತನಾಗಿರುವುದರ ಜೊತೆಗೆ ಒಳ್ಳೆಯ ಕವಿತೆಗಳನ್ನು, ಕವನಗಳನ್ನು, ವಚನಗಳನ್ನು ಬರೆಯುವಂತಹ ಒಬ್ಬ ವಚನಕಾರ ಅಥವಾ ಕವಿ ಕೂಡ ಆಗಿರ್ತಾನೆ ಜೇಡರ ದಾಸಿಮಯ್ಯ. ಹೀಗಿರಬೇಕಾದರೆ ಅವನ ಮನಸ್ಸಿಗೆ ಒಂದು ಯೋಚನೆ ಒಳೆಯುತ್ತದೆ. ಅದೇನೆಂದರೆ ಅತ್ಯಂತ ದೊಡ್ಡದಾದ ಬಟ್ಟೆಯನ್ನು ನೇಯಬೇಕು, ಅದನ್ನು ಆಕರ್ಷಕವಾಗಿ ಅಂದರೆ ಅತ್ಯಂತ ಸುಂದರವಾಗಿ ಬಟ್ಟೆಯನ್ನು ನೇಯಬೇಕು ಎನ್ನುವಂತಹ ಒಂದು ಆಲೋಚನೆ ಬರುತ್ತದೆ. ಅವನು ಆ ಬಟ್ಟೆಯನ್ನು ನೇಯಲು ಸುಮಾರು ಒಂದು ವಾರ ಕುಳಿತುಕೊಂಡು ಅತ್ಯಂತ ಸುಂದರವಾಗಿ ಬಟ್ಟೆಯನ್ನು ನೇಯುತ್ತಾನೆ. ಅದಕ್ಕೆ ಮಣಿಗಳನ್ನು ಪೋಣಿಸುವುದರ ಮೂಲಕ ಹಾಗೂ ಬಣ್ಣಗಳನ್ನು ಸೇರಿಸುವುದರ ಮೂಲಕ ಅತ್ಯಂತ ಸೊಗಸಾಗಿ ಬಟ್ಟೆಯನ್ನು ಹೊಲಿಯುತ್ತಾನೆ, ಬಟ್ಟೆಯನ್ನು ನೇಯುತ್ತಾನೆ. ಅದು ಸುಮಾರು ಒಂದು ವಾರ ಕಾಲ ಹಿಡಿಯುತ್ತದೆ. ಆದರೆ ಒಂದೊತ್ತಿನ ಊಟಕ್ಕೂ ಕಷ್ಟಪಡುವ ಜೇಡರ ದಾಸಿಮಯ್ಯ ಆ ಬಟ್ಟೆಯನ್ನು ನೇಯಬೇಕಾದರೆ ಅವನಿಗೆ ಊಟಕ್ಕೂ ಕೂಡ ಕಷ್ಟವಾಗುತ್ತದೆ ಆ ವಾರ ಪೂರ್ತಿ. ಒಂದು ವಾರವಾದ ನಂತರ ಬಟ್ಟೆಯನ್ನು ಅತ್ಯಂತ ಸೊಗಸಾಗಿ ಸೃಜನಶೀಲತೆಯಿಂದ ಬಟ್ಟೆಯನ್ನು ನೇಯ್ದು ಅದನ್ನು ಮಾರಾಟ ಮಾಡಲು ಹೊರಡುತ್ತಾನೆ. ಆದರೆ ಅತ್ಯಂತ ಬೆಲೆ ಬಾಳುವಂತಹ ಆ ಬಟ್ಟೆಯನ್ನು ತೆಗೆದುಕೊಳ್ಳಲು ಯಾರೂ ಕೂಡ ಮುಂದುವರೆದು ಬರುವುದಿಲ್ಲ. ಕಾರಣ, ಅದು ಅತ್ಯಂತ ಬೆಲೆಯುಳ್ಳದ್ದಾಗಿರುತ್ತದೆ. ಅದನ್ನು ಕೊಂಡುಕೊಳ್ಳುವಂತಹ ಶಕ್ತಿ ಇರುವುದಿಲ್ಲ. ಆ ಕಾರಣಕ್ಕೆ ಬಟ್ಟೆಯನ್ನು ಯಾರೂ ತೆಗೆದುಕೊಳ್ಳದೇ ಇದ್ದಾಗ ಅವನು ಸಂಜೆ ಬಟ್ಟೆಯನ್ನು ವಾಪಸ್ ಮನೆಗೆ ತೆಗೆದುಕೊಂಡು ಬರುವಾಗ ದಾರಿಯಲ್ಲಿ ಒಬ್ಬ ಭಿಕ್ಷುಕನನ್ನು ನೋಡುತ್ತಾನೆ. ಆ ಭಿಕ್ಷುಕ ಚಳಿಯಲ್ಲಿ ನಡುಗುತ್ತಾ ಒಂದು ಸಣ್ಣಗಾಗಿ ಊಟವಿಲ್ಲದೆ ಸೊರಗಿ ಹೋಗಿರುತ್ತಾನೆ ಆ ಭಿಕ್ಷುಕ. ಅವನನ್ನು ಕಂಡು ಜೇಡರ ದಾಸಿಮಯ್ಯ ಹತ್ತಿರ ಹೋಗಿ ಮಾತನಾಡಿಸುತ್ತಾನೆ. ಯಾರು ನೀನು, ಯಾಕೆ ಹೀಗಿದೆಯಾ ಎಲ್ಲ ಪ್ರಶ್ನೆಗಳನ್ನು ಮಾಡ್ತಾನೆ. ಆಗ ಅವನು, ನಾನು ಒಂದು ವಾರದಿಂದ ಊಟ ಮಾಡಿಲ್ಲ, ನನಗೆ ಸಂಬಂಧಿಕರು ಯಾರೂ ಇಲ್ಲ, ನನ್ನನ್ನು ನೋಡಿಕೊಳ್ಳುವರು ಯಾರೂ ಇಲ್ಲ ಎಂದಾಗ ಜೇಡರ ದಾಸಿಮಯ್ಯ ತನ್ನ ಕೈಯಲ್ಲಿದ್ದಂತಹ ಬಟ್ಟೆಯನ್ನು ಆ ಭಿಕ್ಷುಕನಿಗೆ ಕೊಡುತ್ತಾನೆ. ಹಾಕಿಕೊಳ್ಳಲು ಬಟ್ಟೆ ಇಲ್ಲದ ಆ ಭಿಕ್ಷುಕ ಆ ಬಟ್ಟೆಯನ್ನು ಹರಿದು ತುಂಡು ತುಂಡು ಮಾಡಿ ತಲೆಗೊಂದು ಬಟ್ಟೆ, ಕೈಗೊಂದು ಬಟ್ಟೆ, ಹೊಟ್ಟೆಗೊಂದು ಬಟ್ಟೆ, ಕಾಲಿಗೊಂದು ಬಟ್ಟೆ ಕಟ್ಟಿಕೊಳ್ಳುತ್ತಾನೆ ತುಂಡು ತುಂಡಾಗಿ ಮಾಡಿ. ಜೇಡರ ದಾಸಿಮಯ್ಯ ನೋಡುತ್ತಾನೆ. ಆ ಬಟ್ಟೆಯನ್ನು ಹರಿಯುತ್ತಿರುವಂತಹ ಭಿಕ್ಷುಕನನ್ನು ಕಂಡಂತಹ ಜೇಡರ ದಾಸಿಮಯ್ಯ, ಬಟ್ಟೆಗೂ ನನಗೂ ಸಂಬಂಧವಿಲ್ಲ, ಯಾಕೆಂದರೆ ನಾನು ಆ ಬಟ್ಟೆಯನ್ನು ಭಿಕ್ಷುಕನಿಗೆ ದಾನವಾಗಿ ಕೊಟ್ಟು ಬಿಟ್ಟಿದ್ದೇನೆ, ಅದು ಈಗ ಅವನ ಒಡವೆ, ಅವನ ವಸ್ತು, ಆದ ಕಾರಣ ನಾನು ಕೇಳುವುದಕ್ಕೆ ಯಾವುದೇ ರೀತಿಯ ಅಧಿಕಾರ ಇಲ್ಲ ಎಂಬುದಾಗಿ ಯೋಚನೆ ಮಾಡುತ್ತಾ ಸುಮ್ಮನೆ ನಿಂತುಕೊಂಡು ನೋಡುತ್ತಿರುತ್ತಾನೆ. ಆ ನಂತರ ಆ ಭಿಕ್ಷುಕನಿಗೆ ಆಶ್ರಯವನ್ನು ಕೊಡುವ ಸಲುವಾಗಿ, ಊಟವನ್ನು ಕೊಡುವ ಸಲುವಾಗಿ ಅವನನ್ನು ಜೊತೆಯಲ್ಲಿ ಕರೆದುಕೊಂಡು ಮನೆಗೆ ಬರುತ್ತಾನೆ. ಮನೆಗೆ ಬಂದು ತನ್ನ ಹೆಂಡತಿಗೆ ಹೇಳುತ್ತಾನೆ, ಸ್ವಲ್ಪ ಊಟವನ್ನು ಭಿಕ್ಷುಕನಿಗೆ ಕೊಡಲು. ಆಗ ಹೆಂಡತಿ ಹೇಳುತ್ತಾಳೆ, ಮನೆಯಲ್ಲಿ ನಿನಗೆ ಊಟ ಹಾಕಲು ಕೂಡ ಏನೂ ಇಲ್ಲ, ಯಾವುದೇ ಧಾನ್ಯ ಕಾಳುಗಳು ಕೂಡ ಇಲ್ಲ. ಹಾಗಿರುವಾಗ ನೀನು ಈ ಭಿಕ್ಷುಕನನ್ನು ಕರೆದು ತಂದಿದ್ದೀಯಾ, ನಾನು ಎಲ್ಲಿಂದ ತರಲಿ ಎಂದು ಹೆಂಡತಿ ಕೇಳುತ್ತಾಳೆ ಜೇಡರ ದಾಸಿಮಯ್ಯನಿಗೆ. ಆಗ ಜೇಡರ ದಾಸಿಮಯ್ಯ ಮನಸ್ಸಿನಲ್ಲಿಯೇ ನೊಂದುಕೊಂಡು ಏನಾದರೂ ಇದ್ದದ್ದು ಕೊಡು ಎಂದು ಹೇಳುತ್ತಾನೆ. ಆಗ ಹೆಂಡತಿ ಒಂದು ಹಿಡಿ ಅಕ್ಕಿ ಮನೆಯಲ್ಲಿ ಉಳಿದಿದೆ ಎಂಬುದಾಗಿ ಒಳಗಡೆ ಹೋಗಿ ಆ ಅಕ್ಕಿಯಿಂದಲೇ ಗಂಜಿಯನ್ನು ಮಾಡಿ ಭಿಕ್ಷುಕನಿಗೆ ಕೊಡುತ್ತಾಳೆ. ಆಗ ಭಿಕ್ಷುಕ ಆ ಒಂದು ಗಂಜಿಯನ್ನು ಕುಡಿದು ಪರಿವರ್ತನೆ ಆಗುತ್ತಾನೆ ಶಿವನಾಗಿ. ಶಿವನನ್ನು ಕಂಡಂತಹ ಜೇಡರ ದಾಸಿಮಯ್ಯ ಮತ್ತು ಅವನ ಹೆಂಡತಿ ಅತ್ಯಂತ ಸಂತೋಷಗೊಳ್ಳುತ್ತಾರೆ. ಆಗ ಶಿವನು ಅವನ ಭಕ್ತಿಗೆ ಮೆಚ್ಚಿ ಒಂದು ಅಕ್ಷಯ ಪಾತ್ರೆಯನ್ನು ವರವಾಗಿ ಕೊಡುತ್ತಾನೆ. ಇನ್ನು ಮುಂದೆ ನಿನ್ನ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಊಟ ಇಲ್ಲದೆ ಪರಿಹಾರ ಆಗುತ್ತದೆ. ನೀನು ಕೇಳಿದ್ದೆಲ್ಲವನ್ನೂ ಕೂಡ ಈ ಅಕ್ಷಯ ಪಾತ್ರೆ ನೀಡುತ್ತದೆ ಎಂಬುದಾಗಿ ಅವನಿಗೆ ಕೊಟ್ಟು ಶಿವ ಮಾಯವಾಗುತ್ತಾನೆ. ಆನಂತರ ನಿರಂತರವಾಗಿ ಜೇಡರ ದಾಸಿಮಯ್ಯನ ಮನೆಯಲ್ಲಿ ಅನ್ನದ ದಾಸೋಹ ನಡೆಯುತ್ತದೆ. ಕಥೆಯ ನೀತಿ ಎಂದರೆ ನಾವು ಮಾಡುವ ದಾನ ನಮ್ಮನ್ನು ಕಾಯುತ್ತದೆ ಬೇರೊಂದು ರೂಪದಲ್ಲಿ. ಆದ್ದರಿಂದ ನಾವು ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳೋಣ. ಇದಾಗಿದೆ ಜೇಡರ ದಾಸಿಮಯ್ಯನ ಬಗ್ಗೆ ಒಂದು ಸಣ್ಣ ಕತೆ. ಇನ್ನು ಪದ್ಯಕ್ಕೆ ಬೇಕಾದಂತಹ ಪೂರ್ವ ತಯಾರಿಯನ್ನು ನೋಡೋಣ. ಕನ್ನಡದ ವಿಶಿಷ್ಟ ಸಾಹಿತ್ಯ ಪ್ರಕಾರದಲ್ಲಿ ವಚನ ಸಾಹಿತ್ಯವೂ ಕೂಡ ಒಂದು. ಇದು ಜನಸಾಮಾನ್ಯರ ಬದುಕನ್ನು ಹಸನುಗೊಳಿಸುವ ಆಶಯವುಳ್ಳದ್ದಾಗಿದೆ. ಜೇಡರ ದಾಸಿಮಯ್ಯ, ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮಪ್ರಭು ಮೊದಲಾದ ನೂರಾರು ಶಿವಶರಣ ಶರಣೆಯರು ವಚನ ಸಾಹಿತ್ಯವನ್ನು ಸಮೃದ್ಧವಾಗಿ ಬೆಳೆಸಿದ್ದಾರೆ. ಭಾಷೆ, ಶೈಲಿ ಮತ್ತು ವಸ್ತುವಿನ ದೃಷ್ಟಿಯಿಂದ ಕ್ರಾಂತಿಯನ್ನು ಉಂಟು ಮಾಡಿದ ಸಾಹಿತ್ಯ ಈ ವಚನ ಸಾಹಿತ್ಯವಾಗಿದೆ. ಪ್ರಸ್ತುತ ವಚನಗಳಲ್ಲಿ ಶರಣರ ಮಾತಿನ ಮಹತ್ವ, ದೈವದ ಅದ್ಭುತ ಮತ್ತು ಡಾಂಬಿಕ ಭಕ್ತರ ಬಗ್ಗೆ ವಹಿಸಲೇಬೇಕಾದಂತಹ ಎಚ್ಚರಗಳನ್ನು ಮನಮುಟ್ಟುವಂತೆ ಚಿತ್ರಿಸಲಾಗಿದೆ ಈ ವಚನಗಳಲ್ಲಿ. ಚಿಕ್ಕ ಚಿಕ್ಕ ನುಡಿಗಳಲ್ಲಿ ಹಿಡಿದಾದ ಅನುಭವಗಳನ್ನು ಹಿಡಿದಿಟ್ಟ ಕಲೆಗಾರಿಕೆಯನ್ನು ನಾವಿಲ್ಲಿ ವಚನಗಳಲ್ಲಿ ಕಾಣಬಹುದು. ಅಂದರೆ ಕನ್ನಡದ ವಿಶಿಷ್ಟ ಸಾಹಿತ್ಯ ಪ್ರಕಾರ ವಚನ ಸಾಹಿತ್ಯ. ಇದು ಜನಸಾಮಾನ್ಯರ ಬದುಕನ್ನು ಬಿಂಬಿಸುತ್ತದೆ. ಹಾಗೆಯೇ ಇಲ್ಲಿ ನಾವು ಜೇಡರ ದಾಸಿಮಯ್ಯ, ಬಸವಣ್ಣ, ಅಲ್ಲಮಪ್ರಭು, ಅಕ್ಕ ಮಹಾದೇವಿ ಹೀಗೆ ಮೊದಲಾದ ಶಿವಶರಣರು ತಮ್ಮ ವಚನ ಸಾಹಿತ್ಯದಲ್ಲಿ ಸಮೃದ್ಧವಾಗಿ ಸಾಮಾಜಿಕ ಕಳಕಳಿಯನ್ನು ತುಂಬಿಸಿದ್ದಾರೆ. ಇವರ ಭಾಷೆ ಶೈಲಿ ಸರಳ, ಹಾಗೆಯೇ ವಸ್ತುವಿನ ದೃಷ್ಟಿಯಿಂದ ಕ್ರಾಂತಿಯನ್ನು ಕೂಡ ಉಂಟು ಮಾಡಿದ ಸಾಹಿತ್ಯ ಪ್ರಕಾರ ಇದಾಗಿದೆ. ನಾವಿಲ್ಲಿ ಪ್ರಸ್ತುತ ವಚನಗಳಲ್ಲಿ ಜೇಡರ ದಾಸಿಮಯ್ಯನ ವಚನಗಳಲ್ಲಿ ಶರಣರ ಮಾತಿನ ಒಂದು ಮಹತ್ವವನ್ನು, ಹಾಗೆಯೇ ದೈವದ ಈ ಬಗ್ಗೆ ಇರ್ತಕ್ಕಂತಹ ಭಕ್ತಿಯನ್ನು, ಹಾಗೆಯೇ ಡಾಂಬಿಕರ ಬಗ್ಗೆ ಅಂದರೆ ತೋರಿಕೆಯ ಭಕ್ತಿಯನ್ನು ತೋರಿಸಬೇಕಾದಂತಹ ತೋರಿಕೆಯ ಭಕ್ತಿಯನ್ನು ತೋರಿಸುವಂತಹ ವ್ಯಕ್ತಿಗಳ ಬಗ್ಗೆ ನಾವು ವಹಿಸಬೇಕಾದಂತಹ ಎಚ್ಚರಗಳು ಏನು ಮುಂತಾದವುಗಳನ್ನು ಸಣ್ಣ ಸಣ್ಣ ಪದ್ಯಗಳ ರೂಪದಲ್ಲಿ, ಸಣ್ಣ ಸಣ್ಣ ನುಡಿಗಳ ರೂಪದಲ್ಲಿ ಹಿರಿದಾದಂತಹ ಒಂದು ಅರ್ಥವನ್ನು, ಅನುಭವವನ್ನು ತುಂಬಿಸಿದ್ದಾರೆ. ಅಂತಹ ಕಲೆಗಾರಿಕೆಯನ್ನು ನಾವು ವಚನಗಳಲ್ಲಿ ಕಾಣಬಹುದು. ಇನ್ನು ವಚನಗಳನ್ನು ರಚನೆ ಮಾಡಿರುವಂತಹ ಜೇಡರ ದಾಸಿಮಯ್ಯನ ಬಗ್ಗೆ ತಿಳಿದುಕೊಳ್ಳೋಣ. ಜೇಡರ ದಾಸಿಮಯ್ಯ ಆದ್ಯ ವಚನಕಾರನು. ಇವರು ಕ್ರಿಸ್ತಶಕ 1040 1040ರಲ್ಲಿ ಯಾದಗಿರಿ ಸಮೀಪದ ಮುದೇನೂರು ಎಂಬಲ್ಲಿ ಜನಿಸಿದರು. ಇವರ ನೇಕಾರ ವೃತ್ತಿಯನ್ನು ಮಾಡುತ್ತಿದ್ದರು. ಇವರು ನೇಕಾರ ವೃತ್ತಿಯನ್ನು ಮಾಡುತ್ತಿದ್ದರು ಜೇಡರ ದಾಸಿಮಯ್ಯ. ಇವರ ಹೆಂಡತಿಯ ಹೆಸರು ದುಗ್ಗಳೆ. ವಚನ ಸಾಹಿತ್ಯಕ್ಕೆ ಉತ್ತಮ ಆರಂಭವನ್ನು ದಾಸಿಮಯ್ಯನವರು ದೊರಕಿಸಿಕೊಟ್ಟರು. ಸರಳ ಶೈಲಿಯ ಆಡುಮಾತು, ಮೊನಚಾದ ವಿಡಂಬನೆ ಮತ್ತು ಮೇಲ್ಮಟ್ಟದ ಚಿಂತನೆ ದಾಸಿಮಯ್ಯನ ವಚನಗಳ ಒಂದು ವೈಶಿಷ್ಟ್ಯ. ಇವರು ರಾಮನಾಥ ಎಂಬ ಅಂಕಿತದಲ್ಲಿ ಹಲವಾರು ವಚನಗಳನ್ನು ರಚಿಸಿ ವಚನ ಸಾಹಿತ್ಯದ ಹಿರಿಮೆಯನ್ನು ಹೆಚ್ಚಿಸಿದ್ದಾರೆ ಜೇಡರ ದಾಸಿಮಯ್ಯ. ಪ್ರಸ್ತುತ ವಚನಗಳಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಇವರು ಪ್ರಕಟಿಸಿರುವ ಸಂಕೀರ್ಣ ವಚನ ಸಂಪುಟ 2 ಎಂಬ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಜೇಡರ ದಾಸಿಮಯ್ಯ ಆದ್ಯ ವಚನಕಾರರು, ಅಂದರೆ ಮೊಟ್ಟ ಮೊದಲ ವಚನಕಾರರು, ಒಂದು ಹಾದಿಯನ್ನು ಸೃಷ್ಟಿ ಮಾಡಿದಂತಹ ವಚನಕಾರರು ವಚನ ಸಾಹಿತ್ಯಕ್ಕೆ. ಇವರು ಕ್ರಿಸ್ತಶಕ 1040ರಲ್ಲಿ ಯಾದಗಿರಿ ಸಮೀಪದ ಮುದೇನೂರು ಎಂಬಲ್ಲಿ ಜನನ ಆಗ್ತಾರೆ. ಇವರು ನೇಕಾರ ವೃತ್ತಿ, ಅಂದರೆ ಬಟ್ಟೆಯನ್ನು ನೇಯುವಂತಹ ಕೆಲಸವನ್ನು ಮಾಡ್ತಾ ಇರ್ತಾರೆ, ವೃತ್ತಿಯನ್ನು ಮಾಡ್ತಾ ಇರ್ತಾರೆ. ಇವರ ಹೆಂಡತಿಯ ಹೆಸರು ದುಗ್ಗಳೆ. ವಚನ ಸಾಹಿತ್ಯಕ್ಕೆ ಉತ್ತಮ ಆರಂಭವನ್ನು ದಾಸಿಮಯ್ಯನವರು ದೊರಕಿಸಿಕೊಟ್ಟಂತಹವರು. ಸರಳ ಶೈಲಿಯಾದಂತಹ ಆಡು ಮಾತಿನಲ್ಲಿ ಮೊನಚಾದ ವಿಡಂಬನೆ ಮತ್ತು ಮೇಲ್ಮಟ್ಟದ ಚಿಂತನೆ ದಾಸಿಮಯ್ಯನವರ ವಚನಗಳಲ್ಲಿ ನಾವು ನೋಡಬಹುದು. ಇವರ ವಚನಗಳ ಅಂಕಿತ ನಾಮ ರಾಮನಾಥ. ಹಲವಾರು ವಚನಗಳನ್ನು ರಚಿಸಿ ವಚನ ಸಾಹಿತ್ಯದ ಹಿರಿಮೆಯನ್ನು ಹೆಚ್ಚಿಸಿದ್ದಾರೆ ಜೇಡರ ದಾಸಿಮಯ್ಯ. ನಾವು ಪ್ರಮುಖವಾಗಿ ಗಮನಿಸಬೇಕಾದದ್ದು ಪ್ರಸ್ತುತ ವಚನಗಳನ್ನು ಎಲ್ಲಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದರೆ ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಪ್ರಕಟಿಸಿರುವಂತಹ ಸಂಕೀರ್ಣ ವಚನ ಸಂಪುಟ 2 ಎಂಬ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇನ್ನು ಪದ್ಯದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ಗಮನಿಸಿ. ಅಗ್ನಿ ಎಂದರೆ ಬೆಂಕಿ, ಒಡಲು ಅಂದರೆ ಶರೀರ, ದೇಹ, ಕಾಯ ಎಂಬರ್ಥ, ಕಂಪು ಅಂದರೆ ಸುವಾಸನೆ, ಕರಿ ಅಂದರೆ ಆನೆ, ದರ್ಪ ಎಂದರೆ ಅಹಂಕಾರ, ಹಮ್ಮು, ಬೆರಗು ಎಂದರೆ ಆಶ್ಚರ್ಯ, ಹರಗಳಿಗೆ ಅಂದರೆ ಸ್ವಲ್ಪ ಹೊತ್ತು, ಒಲ್ಲೆ ಅಂದರೆ ಬೇಡ, ಕಡೆಗೀಳು ಅಂದರೆ ಕಡಾಣಿ, ಕಟಾಣಿ, ಗಡಣ ಅಂದರೆ ಸಮೂಹ, ಗುಂಪು ಎಂಬ ಅರ್ಥ, ನುಚ್ಚು ಅಂದರೆ ನಂಬು, ನಚ್ಚು ಅಂದರೆ ನಂಬು ಎಂಬ ಅರ್ಥ, ಬೆರಸು ಅಂದರೆ ಒಂದುಗೂಡಿಸು ಎಂದರ್ಥ. ಇನ್ನು ಮಂದಾಗ್ನಿ ಎಂದರೆ ಮಂದಾಗ್ನಿ ಪದದ ಅರ್ಥ ಹೆಚ್ಚು ಉರಿಯಿಲ್ಲದಂತಹ ಬೆಂಕಿ, ಮೃಡ ಅಂದರೆ ಶಿವ, ಸೊಲ್ನುಡಿ ಅಂದರೆ ಒಳ್ಳೆಯ ಮಾತು, ತಿರುಳ್ನುಡಿ, ತಿರುಳುಳ್ಳಂತಹ ಒಂದು ನುಡಿ ಮಾತು ಎಂಬರ್ಥ. ಮಾಬುದೆ ಅಂದರೆ ಬಿಡುವುದೇ, ಸಿರಿ ಎಂದರೆ ಐಶ್ವರ್ಯ ಅಥವಾ ಸಂಪತ್ತು, ಒಡೆಗಡೆ ಅಂದರೆ ಮುಗುಚಿ ಬೀಳು ಎಂಬ ಅರ್ಥವನ್ನು ನೀಡುತ್ತದೆ. ಇದು ಪದ್ಯದಲ್ಲಿ ಬಂದಿರುವಂತಹ ಪದಗಳ ಅರ್ಥ. ಬನ್ನಿ ಇನ್ನು ಪದ್ಯವನ್ನು ರಾಗವಾಗಿ ಹಾಡುವುದರ ಮೂಲಕ ಪದ್ಯದ ಸಾರಾಂಶವನ್ನು ಕೂಡ ತಿಳಿದುಕೊಳ್ಳೋಣ.
ಕರಿಯ ನಿತ್ತಡೆ ಒಲ್ಲೆ ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸೊಲ್ನುಡಿಯಂತೆ ಒಂದರೆಗಳಿಗೆ ಇತ್ತಡೆ, ನಿನ್ನ ನಿತ್ಯ ಕಾಣರ ಮನಾಥ. ಕರಿಯ ನಿತ್ತಡೆ ಒಲ್ಲೆ ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸೊಲ್ನುಡಿದರು ಒಂದರಗಳಿಗೆಯಲಿ ಇತ್ತಡೆ, ನಿನ್ನ ನಿತ್ತ ಕಾಣರ ಮನಾಥ. ಸಾಲುಗಳ ಅರ್ಥ ಎಂದರೆ ಕರಿ ಎಂದರೆ ಆನೆ, ಕರಿಯ ನಿತ್ತಡು ಒಳ್ಳೆ, ನೀನು ಆನೆಯನ್ನು ಕೊಟ್ಟರೂ ನನಗೆ ಬೇಡ. ಸಿರಿಯ ನಿತ್ತಡೆ ಒಲ್ಲೆ, ಸಿರಿ ಅಂದರೆ ಸಂಪತ್ತು, ಐಶ್ವರ್ಯ, ಹಣ, ದುಡ್ಡು, ಹೀಗೆ. ಸಿರಿಯ ನಿತ್ತಡು ನನಗೆ ಬೇಡ. ಹಿರಿದಪ್ಪ ರಾಜವನಿತ್ತಡೆ ಒಲ್ಲೆ, ಹಿರಿದಪ್ಪ ನೀನು ಒಂದು ರಾಜ್ಯದ ರಾಜನನ್ನಾಗಿ ರಾಜ್ಯವನ್ನು ಇಟ್ಟರೂ ಕೂಡ ಕೊಟ್ಟರೂ ಕೂಡ ನನಗೆ ಬೇಡ. ನಿಮ್ಮ ಶರಣರ ಸೊಲ್ನುಡಿಯ ಒಂದರ ಗಳಿಗೆ ಇತ್ತಡೆ ಅಂದರೆ ನಿಮ್ಮ ಭಕ್ತರು, ಶರಣರು ಅಂದರೆ ನಿಮ್ಮ ಭಕ್ತರ ಸೊಲ್ನುಡಿಯ ಅಂದರೆ ಒಳ್ಳೆಯ ಮಾತುಗಳನ್ನು ಆಡುವಂತಹ ಸಂಘ, ಆಡುವಂತಹವರ ಸಂಘ ಒಂದರ ಗಳಿಗೆ ಅಂದರೆ ಸ್ವಲ್ಪ ಹೊತ್ತಾದರೂ ನನಗೆ ಕೊಟ್ಟರೆ ಸಾಕು. ನಿನ್ನ ನಿತ್ಯ ಕಾಣ ರಾಮನಾಥ, ನಾನು ನಿನ್ನಲ್ಲಿ ಬೇಡುವುದು ಇಷ್ಟೇ, ಕೇಳು ರಾಮನಾಥ ಎಂಬುದಾಗಿ ಇಲ್ಲಿ ಸಾಲುಗಳಲ್ಲಿ ಅರ್ಥವನ್ನು ಬಿಂಬಿಸಿದ್ದಾರೆ. ಅಂದರೆ ನನಗೆ ಆನೆ ಕೊಟ್ಟರೂ ಬೇಡ, ಸಿರಿ ಸಂಪತ್ತು ಐಶ್ವರ್ಯ ಕೊಟ್ಟರೂ ಬೇಡ, ಹಿರಿದಾದಂತಹ ರಾಜ್ಯದ ಒಡೆಯನನ್ನಾಗಿ ನೀನು ಮಾಡಿದರೂ ನನಗೆ ಬೇಡ. ನಿಮ್ಮ ಶರಣರ ಅಂದರೆ ನಿಮ್ಮ ಭಕ್ತರ ಸಂಘವನ್ನು ಅಂದರೆ ಜೊತೆಯನ್ನು ನನಗೆ ಸ್ವಲ್ಪ ಹೊತ್ತು ಕೊಟ್ಟರೂ ಸಾಕು. ನಿನ್ನ ನಿತ್ಯ ಕಾಡ ರಾಮನಾಥ, ನಾನು ನಿನ್ನಲ್ಲಿ ಬೇಡುವುದು ಇದಿಷ್ಟೇ ಮಾತ್ರ ಎಂಬುದಾಗಿ ಜೇಡರ ದಾಸಿಮಯ್ಯ ತಮ್ಮ ವಚನಗಳಲ್ಲಿ ರಚನೆ ಮಾಡಿದ್ದಾರೆ. ಮುಂದುವರಿಯುತ್ತಾ ಪದ್ಯದ ಸಾಲುಗಳನ್ನು ನೋಡೋಣ. ಕಡೆಗೀಲಿಲ್ಲದ ಬಂಡಿ ಒಡೆಗಡೆಯದೆ ಮಾಣ್ಪುದೇ, ಕಡೆಗೀಳು ಬಂಡಿಗಾದಾರ. ಕಡೆಗೀಳಿಲ್ಲದ ಬಂಡಿ ಒಡೆಗಡೆಯದ ಮಾಣ್ಪುದೇ, ಕಡೆಗೀಳು ಬಂಡಿಗಾದಾರ. ಈ ಕಡುದರ್ಪವವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿಗಡನವೇ ಕಡಗೀಳು ಕಾಣ ರಾಮನಾಥ. ಈ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿಗಡನವೇ ಕಡೆಗೀಲು ಕಾಣು ರಾಮನಾಥ.
ಕಡೆಗೀಲಿಲ್ಲದ ಬಂಡಿ ಅಂದರೆ ಚಕ್ರಗಳಿಗೆ ಆಧಾರವಾಗಿ ನಿಲ್ಲುವಂತಹದು ಕಡೆಗೀಲು. ಅಂತಹ ಕಡೆಗೀಲಿಲ್ಲದ ಬಂಡಿ ಚಲಿಸಲು ಸಾಧ್ಯವೇ? ಹಾಗೆ ಅದು ಚಲಿಸಲು ಸಾಧ್ಯವಿಲ್ಲ, ಬಂಡಿ ಮುರಿದು ಬೀಳುತ್ತದೆ. ಕಡೆಗೀಲು ಬಂಡಿಗೆ ಆಧಾರ. ಹಾಗೆಯೇ ಈ ಕಡು ದರ್ಪವೇರಿದ ಒಡಲೆಂಬ ಬಂಡಿಗೆ, ಬರೀ ಅಹಂಕಾರವನ್ನು ತುಂಬಿಕೊಂಡಿರುವಂತಹ ಒಡಲೆಂಬ ಬಂಡಿಗೆ, ದೇಹವೆಂಬ ಬಂಡಿಗೆ, ಅಹಂಕಾರವನ್ನು ತುಂಬಿಕೊಂಡಿರುವ ಒಡಲು ಅಂದರೆ ದೇಹ, ದೇಹವೆಂಬ ಬಂಡಿಗೆ ಮೃಡ ಭಕ್ತರ ನುಡಿಗಡನವೇ ಕಡೆಗೀಳು ಕಾಣ ರಾಮನಾಥ. ನಿಜವಾದ ಭಕ್ತರ ನುಡಿಗಡನವೇ, ಸಹವಾಸವೇ ನಿಜವಾದ ಕಡೆಗೀಳು ರಾಮನಾಥ ಎಂಬುದಾಗಿ ಇಲ್ಲಿ ಹೇಳುತ್ತಾರೆ. ಅಂದರೆ ಬಂಡಿಗೆ ಯಾವ ರೀತಿ ಕಡೆಗೀಳು ಆಧಾರವಾಗಿ ನಿಂತು ಬಂಡಿ ಚಲಿಸಲು ಸಹಾಯ ಮಾಡುತ್ತದೆಯೋ ಹಾಗೆಯೇ ಕಡು ದರ್ಪವೇರಿದಂತಹ ಈ ದೇಹಕ್ಕೆ ಒಡಲೆಂಬ ದೇಹ ಎಂಬ ಕಡೆಗೀಲನ್ನು ನೀನು ಕೊಟ್ಟು ಆ ಮೃಡ ಭಕ್ತರು ನಿಜವಾದ ಭಕ್ತರ ಸಹವಾಸವನ್ನು ನುಡಿಗಡನವನ್ನು ಕೊಡುವುದರ ಮೂಲಕ ಕಡೆಗೀಲು ಅದೇ ನನಗೆ ರಾಮ ಕಾಣ ರಾಮನಾಥ ಎಂಬುದಾಗಿ ಇಲ್ಲಿ ಹೇಳುತ್ತಾರೆ. ಮುಂದುವರಿಯುತ್ತಾ ಪದ್ಯದ ಸಾಲುಗಳನ್ನು ನೋಡೋಣ. ಮರನೊಳಗಣ ಮಂದಾಗ್ನಿ ಉರಿದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ಮರನೊಳಗಣ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲರದಂತಿರಿಸಿದೆ. ಶರೀರದೊಳಗಾತ್ಮನಾರು ಕಾಣದಂತಿರಿಸಿದೆ, ನೀ ಬೆರೆಸುವ ಭೇದಕ್ಕೆ ಬೆರಗಾದೆನಯ್ಯ ರಾಮನಾಥ. ಮರನೊಳಗನ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ. ಶರೀರದೊಳಗಾತ್ಮನ ಆರು ಕಾಣದಂತಿರಿಸಿದೆ, ನೀ ಬೆರೆಸುವ ದೇಹಕ್ಕೆ ಬೆರಗಾದೆನಯ್ಯ ರಾಮನಾಥ. ಮರದಲ್ಲಿ ಅಂದರೆ ಕಟ್ಟಿಗೆಯಲ್ಲಿ ಬೆಂಕಿಯನ್ನು ಇರಿಸಿದ್ದೀಯಾ ನೀನು, ಆದರೆ ಅದು ಉರಿಯಬೇಕಾದರೆ ಕಟ್ಟಿಗೆಯಲ್ಲಿ ಬೆಂಕಿ ಇದೆ ಎಂಬುದನ್ನು ನಾವು ನೋಡಬಹುದು. ಹಾಗೆಯೇ ಹಾಲಿನೊಳಗೆ ನೊರೆಯನ್ನು ಇರಿಸಿದ್ದೀಯ, ಜೊತೆಗೆ ಕಾಣದಂತೆ ತುಪ್ಪವನ್ನು ಕೂಡ ನೀನಿರಿಸಿದ್ದೀಯ.
ಶರೀರದೊಳಗೆ ಆತ್ಮವನ್ನು ಇರಿಸಿದ್ದೀಯಾ ಕಾಣಿಸದಂತೆ, ಕಾಣದಂತೆ, ಕಾಣಿಸದಂತೆ, ಯಾರಿಗೂ ಕಾಣಿಸದಂತೆ ಶರೀರದೊಳಗೆ ಆತ್ಮವನ್ನು ಇರಿಸಿದೆ. ನೀ ಬೆರೆಸುವ ಭೇದಕ್ಕೆ ಬೆರಗಾದನೆಯ ರಾಮನಾಥ. ನಿನ್ನ ಈ ಪರಿಯ ಚಮತ್ಕಾರಕ್ಕೆ ನಾನು ಸೋತು ಹೋಗಿದ್ದೇನೆ ರಾಮನಾಥ ಎಂಬುದಾಗಿ ಇಲ್ಲಿ ಹೇಳುತ್ತಾರೆ. ಅಂದರೆ ಮರದೊಳಗೆ ಬೆಂಕಿ ಇರಿಸಿದ್ದೀಯಾ, ಅದು ಯಾರಿಗೂ ಕಾಣುವುದಿಲ್ಲ. ಹಾಗೆಯೇ ಹಾಲಿನಲ್ಲಿ ತುಪ್ಪವನ್ನು ಇರಿಸಿದ್ದೀಯಾ, ತುಪ್ಪ ಬೆಣ್ಣೆಯನ್ನು ಇರಿಸಿದ್ದೀಯಾ, ಅದು ಕೂಡ ಯಾರಿಗೂ ಕಾಣಿಸುವುದಿಲ್ಲ. ಆದರೆ ಅದನ್ನು ನಾವು ಕಡೆದಾಗ ಅದರಲ್ಲಿ ತುಪ್ಪ, ಬೆಣ್ಣೆ, ಮೊಸರು ಸಿಗುವುದು ನಾವು ಕಾಣಬಹುದು. ಹಾಗೆಯೇ ಶರೀರದೊಳಗೆ ಆತ್ಮವನ್ನು ಇರಿಸಿದೆ, ಯಾರೂ ಕಾಣದಂತೆ ಶರೀರದೊಳಗೆ ಆತ್ಮವನ್ನು ಇರಿಸಿದೆ. ನೀ ಬೆರೆಸಿರುವಂತಹ ಇಂತಹ ಭೇದಕ್ಕೆ, ಇಂತಹ ಪರಿಗೆ ನಾನು ಬೆರಗಾಗಿದ್ದೇನೆ ರಾಮನಾಥ. ಆದ್ದರಿಂದ ನಾನು ನಿನ್ನ ಭಕ್ತನಾಗಿದ್ದೇನೆ. ಮುಂದುವರಿಯುತ್ತಾ ಸಾಲುಗಳನ್ನು ನೋಡೋಣ. ಬರಸಟಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗನ ಬೆಕ್ಕು ಹಿಳಿಯ ಕಂಡು ಪುಟಿನೆಗೆದಂತಾಯ್ತು ಕಾಣ ರಾಮನಾಥ. ಬರಸಟಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗನ ಬೆಕ್ಕು ಹಿಲಿಯ ಕಂಡು ಪುಟ ನೆಗೆದಂತಾಯ್ತು ಕಾಣ ರಾಮನಾಥ. ಬರಸಟಗನ ಭಕ್ತಿ ಎಂದರೆ ಡಾಂಬಿಕನ ಭಕ್ತಿ, ತೋರಿಕೆಯ ಭಕ್ತಿಯನ್ನು ತೋರಿಸುವಂತಹ ಭಕ್ತನನ್ನು ನೀನು ನಂಬಬೇಡ. ಅವನು ಹೇಗಿರುತ್ತಾನೆ ಎಂದರೆ ಮಠದಲ್ಲಿ ವಾಸ ಮಾಡುತ್ತಾ ಕಾವಿಯನ್ನು ಧರಿಸಿರುತ್ತಾನೆ. ಆದರೆ ಬೆಕ್ಕು ಇಲಿಯನ್ನು ಕಂಡು ನೆಗೆಯುವಂತೆ ಅವನು ಆಸೆಗೆ ಬೀಳುತ್ತಾನೆ. ಪುಟೆನಗೆದಂತಾಯ್ತು ಕಾಣ ರಾಮನಾಥ. ಅಂದರೆ ಬರಸಟಗನ ಭಕ್ತಿ ದಿಟವೆಂದು, ದಿಟ ಎಂದರೆ ನಿಜವೆಂದು ನೀನು ನಂಬಬೇಡ, ನಚ್ಚಲು ಬೇಡ. ಆ ಭಕ್ತನ ಭಕ್ತಿ ಹೇಗಿರುತ್ತದೆ ಎಂದರೆ ಮಠದಲ್ಲಿ ಇರುವ ಬೆಕ್ಕಿನ ಹಾಗೆ ಇರುತ್ತದೆ. ಮಠದಲ್ಲಿ ನಾವು ಬೆಕ್ಕನ್ನು ಸಾಕಿದಾಗ ಆ ಬೆಕ್ಕು ತನ್ನ ಭಕ್ತಿಯನ್ನು, ಭಕ್ತನಿದ್ದಾನೆ ಅಥವಾ ಒಬ್ಬ ಸನ್ಯಾಸಿ ಇದ್ದಾನೆ, ಒಬ್ಬ ಭಕ್ತನಿದ್ದಾನೆ ಎಂದರು ಬೆಕ್ಕು ತಾನೂ ಕೂಡ ಸನ್ಯಾಸಿಯಂತೆ ಇರುವುದಿಲ್ಲ. ಕಾರಣ ಅದು ಇಲಿಯನ್ನು ಕಂಡ ತಕ್ಷಣ ನೆಗೆದು ಇಲಿಯನ್ನು ಹಿಡಿಯುತ್ತದೆ. ಹಾಗೆಯೇ ಡಾಂಬಿಕ ಕೂಡ, ಅಂದರೆ ತೋರಿಕೆಯ ಭಕ್ತ ಕೂಡ. ಆದ ಕಾರಣ ಅಂತಹ ಭಕ್ತನನ್ನು ನೀನು ನಂಬಬೇಡ ಎಂಬುದಾಗಿ ಇಲ್ಲಿ ಜೇಡರ ದಾಸಿಮಯ್ಯ ಅತ್ಯಂತ ಸೊಗಸಾಗಿ ತಮ್ಮ ವಚನಗಳಲ್ಲಿ ಈ ರೀತಿಯ ಡಾಂಬಿಕ ಭಕ್ತರ ಬಗ್ಗೆ ಹಾಗೂ ಬಂಡಿಯನ್ನು ದೇಹಕ್ಕೆ ಹೋಲಿಸುವುದರ ಮೂಲಕ ಸಿರಿ ಸಂಪತ್ತುಗಳನ್ನು ಕೊಡದೆ ನನ್ನನ್ನು ನಿನ್ನ ಭಕ್ತನನ್ನಾಗಿ ಮಾಡಿಕೋ ಎಂಬುದಾಗಿ ಕೇಳುವುದರ ಮೂಲಕ ವಚನಗಳನ್ನು ಸೊಗಸಾಗಿ ರಚನೆ ಮಾಡಿದ್ದಾರೆ.
ಇದಾಗಿದೆ 9ನೇ ತರಗತಿ 7ನೇ ಪದ್ಯಪಾಠ ವಚನಗಳು. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಗೆಳೆಯರ ಜೊತೆ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.